ಸ ಸ ರಿ ರಿ ಮ ಮ ಪ ಪ ರಿ ರಿ ಮ ಮ ಪ ಪ ನಿ ನಿ ಮ ಮ ಪ ಪ ನಿ ನಿ ಸ ಸ ಸ ನಿ ದ ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ನಿ ಸ ರಿ.
ಫಸ್ಟ್ ಸುದ್ದಿ ನ್ಯೂಸ್ ದಾಕ್ಲೆಗ್ ಧನ್ಯವಾದ ಪನೊಡು. ದಾಯೆ ಪಂಡ ಈ ಸುದ್ದಿ ಒಂಜಿ ವರದಿ ಒಂಜಿ ಫಲಶ್ರುತಿಂದ್ ಪನೊಡತ್ತೆ. ಇರೆಗ್ ಓಲ ದಾಲ ಕಮ್ಮಿ ಅಂದರ್ತ್ SAIRAM FRIENDS ನಕ ಶಕ್ತಿ ನಗರ ಮುಕ್ಲು ದುಂಬು ಬತ್ತು ತೆರೆಯಿತು.
suddibidugade ವರದಿ ಮಾಡಿದ ನಂತರ ನಮಗೆ ಗೊತ್ತಾಗಿರೋದು. ಅದಕ್ಕೆ ಅವರಿಗೆ ಮೊದಲಿಗೆ ನಾವು ಒಂದು ಸಣ್ಣ ಒಂದು thanks ಅನ್ನು ಹೇಳ್ತೇವೆ. ಮತ್ತು ಇನ್ನು ಮುಂದೆ ಕೂಡ ಅಂಥದ್ದೇನೋ ಸಮಸ್ಯೆ ಇದ್ರೆ ನಾವು ಅವ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತೇವೆ.
ನಮ್ಮ ಯೋಚನೆ ಇತ್ತು ಒಂದು ಮನೆ ಕಟ್ಟಿಕೊಡುವಂತ ವ್ಯವಸ್ಥೆಯನ್ನು ಈ ಸಲ ಮಾಡಬೇಕು ಅಂತ ಪ್ರಪ್ರಥಮ. ಹಾಗಾಗಿ ಅವರಿಗೆ ಆ ಮನೆ ಕಟ್ಟಿಕೊಡುವಂತ ವ್ಯವಸ್ಥೆ ಆ, ಆಗಿದೆ.
ಯುವಕರು ಆ, ಈಗಿನ ಕಾಲದಲ್ಲಿ ಹೇಗೆ ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿಯ ಒಂದು ವ್ಯವಸ್ಥೆಯಲ್ಲಿ ತೊಡಗಿಕೊಂಡಿರ್ತಾರೆ. ಅದು ನಮ್ಮ SAIRAM FRIENDS ಇರುವ ತಂಡ ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತದೆ ಸಾಮಾಜಿಕವಾಗಿ. ಅದರಲ್ಲಿ ಕೂಡ ಮನೆ ಕಟ್ಟಿ ಕೊಡುವಂತ ಕೆಲಸಕ್ಕೆ ಮೊದಲಿನಾಗಿ ಅವರು ಕೈ ಹಾಕಿದ್ದಾರೆ. ಆದಷ್ಟು ಬೇಗ ಈ ಅವರಿಗೆ ಮನೆ ಸಿಗುವಂತಾಗ್ಲಿ.
ಇದೇ ಮೂರು ತಿಂಗಳ ಹಿಂದೆ ಗುರುವಾಯನಕೆರೆಯ ವಸಂತಿ ಅನ್ನೋರ ಒಂದು ಮನೆಯಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಕೆನರಾ ಬ್ಯಾಂಕ್ ನಿಂದ ಒಂದು ಕರೆ ಬರುತ್ತೆ. ಅದು ಕೂಡ ಒಂದು ಆನ್ಲೈನ್ ದಂಧೆ ಮೂಲಕ ಯಾರೊಬ್ರು ಕರೆ ಮಾಡಿ ನಿಮ್ಮ ಅಕೌಂಟ್ ನಂಬರ್ ಕೊಡಿ, ನಿಮ್ಮ ಅಕೌಂಟ್ ಏನೋ ಒಂದು ರಿನ್ಯೂವಲ್ ಆಗ್ಬೇಕು ಅಂತ ಮಾಹಿತಿಯನ್ನು ಕೊಟ್ಟು ಅವರ ಅಕೌಂಟ್ ಇರುವಂತಹ ಅರವತ್ತೈದು ಸಾವಿರ, ಅದು ಕೂಡ ಲೋನ್ ಮಾಡಿ ಇಟ್ಟಿರುವಂತಹ ಅರವತ್ತೈದು ಸಾವಿರ ಒಂದೇ ಬಾರಿ ದೋಚಿರುವಂತಹ ಘಟನೆ ನಡೆದಿತ್ತು. ಇದರ ಬಗ್ಗೆ ಸುದ್ದಿ ನ್ಯೂಸ್ ವರದಿಯನ್ನು ಕೂಡ ಮಾಡಿತ್ತು.
ಮೂಜಿ ಗಂಟೆ ನಲ್ಪತ್ತ್ ಮೂಜಿ ನಿಮಿಷ ಕಾಲ್ ಬತ್ತುಂಡು. ಕಾಲ್ ಬತ್ತನ ಪಂಡೇರು ಇರ್ನ ಸಿಂಡಿಕೇಟ್ ಬ್ಯಾಂಕ್ ಇಪ್ಪುನಾಗ ಎ ಟಿ ಎಂ ಕಾರ್ಡ್ ಮನ್ಪಾದರತ, ಆ A T M card block ಆತುಂಡು, ಅವು ರಿನ್ಯೂವಲ್ ಮನ್ಪೊಡ ಬೋಡ್ಚ ಇಪ್ಪ.
ಅವು ಕಾಸು ಸಾಲದನೆ.
ಹಾ ಒಂತ್ ಸಾಲದ ಕಾಸು ಐಟ್ ಒಂಜಿ ಪತ್ತು ಸಾವಿರ ಚಿಲ್ಲರೆ ಎಂಕ್ ಇಂಚ ಮುನ್ನೂರು ರೂಪಾಯಿ ತಿಂಗೊಳ್ದ ಬರ್ಪುಂಡು ವಿಧವಾ ವೇತನದ. ಐತ ಒಂಜಿ ಕಾಸು ಒಂಜಿ ಎಣ್ಮ ಸಾವಿರ ಪತ್ತು ಸಾವಿರ ಇಪ್ಪು ಅಂಚನೆ ಅವಳನ್ನು ಖರ್ಚು ಮಂತ್ ದೆತ್ತಿಜ್ಜಿ. ಬೊಕ್ಕ ಒಂಜಿ ತಿಂಗೊಳ್ದ ಅರಿತ ಒಂಜಿ ಐನೂತ್ತ ಪತ್ತು ರೂಪಾಯಿ ಬೂರುಂಡು ಎಂಕ್ ಐತ ಅವಳ ಅಕೌಂಟ್ ಇತ್ತು. ಅವಳ ಬಾಡಿಗೆ ಕೊರಂತೆ ಮೂಜಿ ತಿಂಗೊಳ್ದ ಬಾಡಿಗೆ ಅವಳೆಲ್ಲ ಅಂಜಿ ಪಂಡ ಮೂಲು ಬಂಜಿ ತಿನ್ಪುನ ಆತ ಸೂಕ್ಷ್ಮ ಖರ್ಚಿಡಿ ಜೀವನ ಮಂತ್ ಈ ಜೋಕ್ಲಿನ ಸಾಂಕೊಡೆ ಅನ್ಪುನ ಉದ್ದೇಶ ಮಂತೊಂದಿತ್ತು. ರಡ್ಡು ಸೆನ್ಸ್ ಜಾಗನ್ಲ ದೆತ್ತದು ಇಲ್ಲ ದೇವಸ್ಥಾನ ಮನ್ಪೊಲಿ ಅಂದೆ ದೀತಿನ ಕಾಸು ಇಪ್ಪಡನ್ ದೀದ್ ಬುಡ್ನ ಕಾಸು. ಪುರನ್ಕೆರೆ ಜ್ಯೂಸ್ ಅಂಗಡಿ ಬೇಲೆ ಮಂತೊಂದು ಇಪ್ಪುನ ಅರ ತೀರ್ದನೆ ಇನ್ನಿತ್ತನಲ್ಲ ಅಕ್ಲೆ ವಿಷಯ ಗೊತ್ತಿಜ್ಜಿದ ಆಯ್ತು ಆತನ ಎಂಚ ಆಯ್ನಮ್ಮ ಅನ್ನೋದು ಬುಲ್ತೊಂದುಲ್ಲೆರ್. ಎಂಚಮ್ಮ ನಮ್ಮ ಬದುಕುಣೆ ನಮ್ಮಲ್ಲ ಸೈಕೊಂದು ಇಂಚ ಮಂತು ಬುಲ್ತೊಂದಿದ್ದೇರೆ. ನಂಗೆ ಇಲ್ಲಲೇ ಬದುಕಲೈತಿ ದಾಯಿ ಎಂಕ್ಲಿಗೆ ಅದು ವಾನಿಟ್ಟು ನಮ್ಮ ಬದುಕುಡು ನಂಗೆ ಅಪ್ಪ ಇದ್ದೇನೆ ದಾಯಿ ಅಮ್ಮ ನೋಡುತ್ತೀರ.
ಇಲ್ಲುಗಳ ಅರ್ಜಿ ಪಾಡ್ದಿತ್ತುಂಡು. ಅರ್ಜಿ ಪಾಡ್ನ ಆಮೇಲೆ ಶಾಸಕರೆಲ್ಲ ಅರ್ಜಿ ಪಾಡಿ ಪಂಚಾಯತ್ ಕುವೆಟ್ಟು ಪಂಚಾಯತ್ ಐಕ್ಲ ಅರ್ಜಿ ಪಾಡ್ದು ಆಂಡ್ ಪೂರ ದಾಯ್ತಂದ್ಲ ಇಂದಾತುಜಿ ನಾಲ್ ವರ್ಷ ಕರೀಂಡ ಅರ್ಜಿ ಕೊರ್ತುಲ. ಎಂಕ್ಲೆ ಏರ್ಲ ಒಂಜಿ ತುಂಬ ಫಿರಂದೆ ಹೆಲ್ಪ್ ಅನ್ಪುನಕ್ಲಂಡ ಏರ್ಲ ಇಜ್ಜಂದ ಅದು ಗೊತ್ತುಂಡು. ಇಲ್ಲಲ್ಲ ಬಾರಿ ಬಂಗ ಎಂಕ್ಲ ಪರಿಸ್ಥಿತಿ. ಎನ್ನ ಸಂಗಾಡಿ ಒರ್ತಿ ಪೋಲಿಯೋದ ನೆಟ್ಟಿ ಜತ್ತದು ಆಲು ಹುಷಾರಿ ನರ್ಕ ಬರಂದುಲ್ಲ ಅವು ಕಾಸುಡು ಬರ್ಲ ಅಪ್ಪಲಂಚನೆ ಕುಲ್ನಾಳು ಬೇಲೆ ಅನ್ಪೆರೆ ಅಪ್ಪುಜಿ ಮೆಗ್ಗಿ ಒರಿ ಬೇಲೆ ಮಂತದು ಅಕ್ಲೆ ಜೀವನ ಅಕ್ಲ ಅಕ್ಲ ಬಂಗದ ಉಲ್ಲೇರ್. ಅಂಡ ಈ ತರ ಎನ್ನಂಚಿನಕ್ಲು ಒಂಜಿ ಇಲ್ಲು ಬದುಕಿಜ್ಜಿ ಒಂಜಿ ಕಂಡನಿಜ್ಜಿ ಈ ಒಂಜಿ ಪೊಂಜ ಬಿಂದ ಈ ಜೋಕ್ಲೆನ್ ಸಾಂಕುಡನೆ ಏತ್ ಕಷ್ಟ ಉಂಡುದು ತೆರಿನಕ್ಲೆ ಮಾತ್ರ ಅರ್ಥ ಆವತ್ತಂದೆ ಗೊತ್ತಿಜ್ಜಿ ಬಾಕಿ ಗೊತ್ತಾಪುಜಿ ಸರ್ ಏರೆಗ್. ಎಂಕ್ಲೆ ಒಂಜಿ ಇಲ್ಲುಗಳ ಅರ್ಜಿ ಇಲ್ಲು ದಾಯಸ್ತೆ ಗೊತ್ತುಂಡು.
ಆ ನಂತರ ಫಲಶ್ರುತಿಯಾಗಿ ಇದೀಗ ಇಲ್ಲಿ ಭೂಮಿ ಪೂಜೆ ಆಗ್ತಾ ಇದೆ. ಇವರಿಗೆ ಸಹಾಯ ಮಾಡಿದಂತವರು SAIRAM FRIENDS Shaktinagar.
ನೀವು ಮಾಡಿದಂಥ ವರದಿಯನ್ನು ನಮ್ಮ ಇದೇ ವಾರ್ಡಿನ ನೂರ ಹದಿನಾಲ್ಕು ವಾರ್ಡಿನವರು ಗುರುವಾಯನಕೆರೆಯ ಒಬ್ಬರು ಸಂಘ ಅಂದರೆ ಆರ್ ಎಸ್ ಎಸ್ನವರು, ನಮ್ಮ ಸಂಘಟನೆಯವರು, ಅವರು ನೋಡಿ ನನಗೆ ಕಾಲ್ ಮಾಡಿದ್ರು. ನನ್ನದೊಂದು ಮೂರು ನಾಲ್ಕು ಸೆನ್ಸ್ ಜಾಗ ಇದೆ, ಅದನ್ನು ನಾನು ಅವರಿಗೆ ಬಿಟ್ಟು ಕೊಡ್ತೇನೆ. ನಾನು ಶಶಿಯನ್ನ ಹತ್ರ ಮಾತಾಡಿ ಈಗ SAIRAM FRIENDSಇಂದ ಅವರಿಗೆ ಒಂದು ಸಣ್ಣದಾಗಿ ಒಂದು ಮನೆಯನ್ನು ಕಟ್ಟಿಕೊಡುವ ಅಂತ ಕೇಳಿದೆ. ಅವರಿಗೆ ಅದನ್ನು ಕೂಡ ಅವ್ರ ಹತ್ರ ಕೇಳಿದೆ ನಾನು, ನಿಮಗೆ ನಾವು ಕಟ್ಟುವಂಥ ಮನೆ ಸಣ್ಣದು ದೊಡ್ಡದು ಅಂತ ನಾವು ಹೇಳಲಿಕ್ಕಾಗೋದು, ಮೀಡಿಯಮಲ್ಲಿ ಒಂದೆರಡು ರೂಮು, ಒಂದು ಇದು ಏನು ಡೈನ್ ಹಾಲ್.
ಈಗ ನಮ್ ಜೊತೆ ವಸಂತಿ ಅವರು ಇದ್ದಾರೆ. ಸೊ ಆವತ್ತು ನಮ್ ಜೊತೆ ಮಾತಾಡ್ಬೇಕಾದ್ರೆ ಅಳ್ತಾ ಇದ್ರು, ಇವತ್ತು ಅವ್ರ ಮುಖದಲ್ಲಿ ನಗು ಇದೆ, ಆ ಒಂದು ನೆಮ್ಮದಿ ಇದೆ. ಆನಿದ ದಿನ ಇರೆಗೊಂಜಿ ಕಾಲ್ ಬರ್ಪುಂಡು, ಈ ನಾವು ಏನ ಅಕೌಂಟ್ ಉಪ್ಪುನಂಚಿನ ಆತ್ ಕಾಸುಲ ಕಷ್ಟ ಬತ್ತಿನ ಒಂಜಿ ಕಾಸುಲ ಪೂರ ಗೋತಾಪುಂಡು. ಇತ್ತ ಈ ಒಂಜಿ ದಿನಟ್ ಭೂಮಿ ಪೂಜೆ ಆವೊಂದುಂಡು. ಆನಿದ ದಿನ ಈನಿದ ದಿನ ಏತ್ ಖುಷಿ ಕೊರೊಂದುಂಡು ಇರೆಗ್.
ಪಂಡ ಫಸ್ಟ್ ಸುದ್ದಿ ನ್ಯೂಸ್ ದಾಕ್ಲೆಗ್ ಧನ್ಯವಾದ ಪನೊಡು. ದಾಯಿ ಪಂಡ ಈ ಸುದ್ದಿ ಒಂಜಿ ವರದಿ ಒಂಜಿ ಫಲಶ್ರುತಿಂದ ಪನೊಡತ್ತೆ.
ಹ್ಮ್.
ದಾಯಿ ಪಂಡ ಆಗಸ್ಟ್ ಇರೋ ತಾರೀಕು ದನೆ ಎನ್ನ ಒಂಜಿ ಬ್ಯಾಂಕ್ ಬ್ಯಾಂಕ್ ದ ಸಾಲ ದೆತ್ತು ನಾವು ಆನಿ ಆ, ಒಂಜಿ ಬ್ಯಾಂಕ್ ದೆತ್ತದ ಒಂಜಿ ಬ್ಯಾಂಕ್ ಇಪ್ಪಡು ದಾದಿಗಾಂಡ ಕಷ್ಟ ಕಾಲಗ ಆನಂದ್ ಸಾಲ ದೆತ್ತು ಪಾಡ್ನ ಕಾಸು ದಾದನ ಗೊಚ್ಚಾರ ಇತ್ತದ ಇಜ್ಜಂದ ಅದು ಇಂಚ ಅದು ಪೋತು ನೆನ್ನ ಅವು ಪಂಡ ದಾಯ್ತಂದು ಇಂಕ ಗೊತ್ತಾತು ಜನ್ರು ದೈತನ ಜೋಕುಲ್ನ ಒಂಜಿ ಭವಿಷ್ಯಕ್ಕೆ ದೈತೆ ಗಾಂಡ್ಲ ಇಪ್ಪಡು ಅಂದ್ ಪಂಡದ ಅತನ ಒಲ್ಲಾಂಡ ಒಂಜಿ ಚೂರು ಚೂರು ಕಾಸು ಏರದ ಒಂಜಿ ಸೆನ್ಸ್ ಜಾಗ ದೆತ್ತಾಂಡ್ಲ ಇಲ್ಲು ಕಟ್ಟದು ಕುಲ್ಲೊಲಿಂದ ಯಾನ್ ಎನ್ನುತ್ತಿತ್ತೆ.
ಹ್ಮ್. ಹ್ಮ್.
ಅವು ಇನಿ ಒಂಜಿ ಫಲಶ್ರುತಿಯಾತು ತೋಜಿದ್ ಬತ್ತುಂಡು ಎಂಕ್. ದೈ ಪಂಡ SAIRAM FRIENDS ಅಕ್ಲು ಮಾಂತೆರ್ಲ ದಾದ ಆಂಡಲ ಎಂಕ್ಲ ಒಂಜಿ ಓ ಆಂಡಲ ಎಂಕ್ಲ ಒಂಜಿ ಫ್ಯಾಮಿಲಿ ಇತ್ತು ಲೆಕ್ಕ ಎಂಕ್ಲೆಲ್ಲ ಒಂಜಿ ಪೊಣ್ಣ ಸಂಸಾರ ಇತ್ತು ನಕ್ಲಂದು ಇರೆಗ್ ಓಲ ದಾಲ ಕಮ್ಮಿ ಅಂದಂತ SAIRAM FRIENDS ನಕ್ಲು ಶಕ್ತಿ ನಗರ ಮುಕ್ಲು ದುಂಬು ಬತ್ತು ತೆರೆಯಿತು.
ಹ್ಮ್. ಹ್ಮ್.
ಅಂಡ ಆ ವಿಷಯ ಒಂಜಿ ತೆರಿದು ಇನಿ ಒಂಜಿ ಭೂಮಿ ಪೂಜೆ ಮನ್ಪುಗ ಎಂಕ್ಲೆ ಇರೆಗ್ ಒಂಜಿ ಖುಷಿ ಆವಡು ಅಂತ ಆನಿ ಆತ್ ಬೇಜಾರಡ್ ಇರ್ ಕಣ್ಣ ನೀರು ದೆತ್ತು ನಾವು ಇನ್ನೊಂಜಿ ಖುಷಿತ ಫಲ ಎಂಕ್ ಇನಿ ತೋಜಿತತ್ತು ನಿಂಗೆ.
ಓಕೆ, ನೆಟ್ ಮುಖ್ಯವಾದಿತ್ತೆ ಭೂಮಿ ಪೂಜೆ ಆವೊಂದುಂಡು. ಈ ಖುಷಿ ಸಂದರ್ಭ ಇದು ಪಂಡೈತೆ SAIRAM FRIENDSಗಳ Thanks ಪನೊಂದುಲ್ಲರ್, ಸುದ್ದಿ ನ್ಯೂಸ್ thanks ಪನೊಂದುಲ್ಲರ್. ಆನ ದುಂಬದ ಜೀವನ ಈರ್ ಇಂಚ ಆಪ್ನ ಪಂದ್ ಇದು ಎನ್ನದಿತ್ತಾರೆ?
ಪಂಡ ಯಾನ್ ಈ ಪರಿಸ್ಥಿತಿ ಅಂಡ ಈಡೆ ಮುಟ್ಟ ಎತ್ತು ಯಾನ್ ಕಣಟ್ಲ ಎನ್ನುತ್ತಿಜ್ಜಿ. ಅಂಡ ಪಂಡ ಎನ್ನ ಕಷ್ಟದ ಜೀವನ ಬಾರಿ ಬಂಗ ಇತ್ತುಂಡು. ಪಂಡ ಎನ್ನ ಹಸ್ಬೆಂಡ್ ಹುಷಾರಿಜ್ಜಂತೆ ಆರೆಗ್ ಸುಮಾರು ಡಯಾಲಿಸಿಸ್ ಇತ್ತದು ಬಾರಿ ಕಷ್ಟ ಬತ್ತೇನು. ಪಂಡ ಒಲ್ಲಾಂಡ ಸಾಲ ಮೂಲ ಮಂತ್ ಕೈಟ್ ಒಂಜಿ ರೂಪಾಯಿ ಕಾಸಿದ್ದಿ. ಅಂಡ ಯಾನ್ ಕುಡ್ಲ ವೆನ್ಲಾಕ್ ಆಸ್ಪತ್ರೆ ಐನು ದಿನ ಅಲ್ಪ ಪೇಷಂಟ್ ನಕ್ಲೆ ಯಾನ್ ಕಾಸು ನಟ್ಟದು ಒಂಜಿ ಐನ್ ಸಾವಿರ ಕಾಸು ಡಿಸ್ಚಾರ್ಜ್ ಕಾಸು ಇಜ್ಜಾಂಡ್. ಐನ ಮಾಂತೆಲ್ಲ ಕೇಂತ ಐನ್ ಸಾವಿರ ನಾಲ್ಕು ಸಾವಿರ ರೂಪಾಯಿ ಕಾಸು ಬಿಲ್ ಆತಿತ್ತು ಪಿದಾರ್ನಾಗ ಒಂಜಿ ರೂಪಾಯಿ ಕಾಸು ಇಜ್ಜಾನೆಂಡ ಮಾಂತೆಲ್ಲ ಕೇಂದ್ರತ್ ಸಹಾಯ ಮಂತೇರು. ಇಂಚಿನಕ್ಲೆ ಸಹಾಯ ಮನ್ಪನ ಎಂಕ್ಲೆಲ್ಲ ಒಂಜಿ ಪರಿಸ್ಥಿತಿ ಉಲ್ಲ ಪಂಡದು ಸಹಾಯ ಮಂತೇರು. ಪಂಡ ಆರ್ನ ಇಂಪ್ರೂವ್ ಆದಿತ್ತೇರು. ಅಂಡ ಒಂಜಿ ದಾಯ್ದನ ಒಂಜಿ ಬಾತ್ರೂಮ್ ಪೋಯಿನಾರು ಮೂಜಿ ದಿನ ಇತ್ತೇರು ಅರಿಗೆ ಹುಷಾರಿದ್ಯಂತ ಆತು. ಪಂಡ ಐರ್ದು ಬೊಕ ಜೀವನ ಕಷ್ಟ ಇತ್ತು ಎಂಕ್. ಪಂಡ ಪೂರ ಮಾಂತ ಸಹಾಯ ಮಂತೇರು, ಮಸ್ತ್ ಜನ ಸಹಾಯ ಮಂತೇರು. ಪಂಡ ಒಡಿನ ಶಾಲೆ ದಾಖಲ ಮಸ್ತ್ ಸಹಾಯ ಮಂತೇರು. ಜೋಕ್ಲ ವಿದ್ಯಾಭ್ಯಾಸ ನಿಕ್ಲೆ ಈರು ವಾ ಟೆನ್ಷನ್ಲ ಮನ್ಪೊಡ್ಜಿ. ದಾಖಲೆದ ಒಂಜಿ ಪುಸ್ತಕ ಪೆನ್ ದಿಂಚಿ ಎಂಕ್ಲ ದಾದ ಇತ್ತಲ್ಲ ಎಂಕ್ಲ ಕೊರ್ಪ ಜೋಕ್ಲೆನ ವಿದ್ಯಾಭ್ಯಾಸ ಅಂಡ ಅಕ್ಲೆರ್ದು ಅಕ್ಲೆನ ಭವಿಷ್ಯ ಇಡ್ಡ ಅವಡು. ಪಂಡ ಈರ್ ಕಷ್ಟ ಬತ್ತನ ಒಂಜಿ ದಿನ ಈತ್ ಈ ಬೇಜಾರಾಟ ಈತ್ ಕಣ ನೀರು ದೆಪ್ಪುನ ಒಂಜಿ ದಿನ ಅಂಡ್ಲ ಇರೆಗ್ ಖುಷಿ ಕೊರು ಅಂದ್ ಪಂಡದಿತ್ತೇರು. ಅವು ಇನ್ ಎಂಕ್ ತೋಜಿತು ಬತ್ ತಿಕ್ಕಂಡು ಎಂಕ್ ನನ ದುಂಬು ತೋಡ ತೆಂಚಿನ ಪೂರ.
ಓಕೆ, ಐದುಕ್ಕ ಈರೊಂಜಿ ಅಕೌಂಟ್ ಫುಲ್ ಝೀರೋ ಬ್ಯಾಲೆನ್ಸ್ ಆಯ್ತಂಡ್.
ಅಂದ್
ಒಂಜಿ ಇಪ್ಪತ್ತೈದು ಸಾವಿರ ಉಪ್ಪುನ ಒಂಜಿ ಝೀರೋ ಬ್ಯಾಲೆನ್ಸ್ ಆಯ್ತಂಡ್.
ಬ್ಯಾಲೆನ್ಸ್
ಐದುಕ್ಕ ಮಸ್ತ್ ಜನ ಇರೆಗ್ ಸಹಾಯ ಮಂತೇರು.
ಸಹಾಯ ಮಂತೇರು.
ಐದು ಬೊಕ್ಕ ಈರ್ನ ಒಂಜಿ ಸ್ಥಿತಿ ಒಂಜಿ ಒಂಜಿ ಲೆವೆಲ್ಗ್ ಪೋಂದಿತ್ತುಂಡ?
ಪಂಡ ದಾಲ ಇತ್ತಿನಂದು ಜೀರೋ ಬ್ಯಾಲೆನ್ಸ್ ಆಯ್ತಿತ್ತಿನ. ಪಂಡ ಎನ್ನ ಮಗಳನ ಸ್ಕಾಲರ್ಶಿಪ್ ದ ಕಾಸುಲ ಇತ್ತಿನ.
ಹ್ಮ್.
ಅವಳ ಐಟ್ಲ ಪದ್ರಾಡ್ ಸಾವಿರ ಪತ್ತು ಸಾವಿರ ದೆತ್ತದು ದಾದನಾತು ಪೋದುಂಡು. ಪಂಡ ಮಾಂತೆಲ್ಲ ಹೆಲ್ಪ್ ಮಂತೇರು. ಸಾ ಆರ್ ಏತ್ ಕೈ ಟಾಪುನ ಆತು ಜನ ಕೆಲವು ಹೆಲ್ಪ್ ಮಂತೇರು. ಪಾಡೆ ಪಂಡು ಚೂರು ಚೂರು ಪಾಡೊಂದಿತ್ತೇರು. ಪಂಡ ಚೂರು ಮನಸ್ಸಿಗೆ ಚೂರು ನೆಮ್ಮದಿ ಆನಿ.
ಇತ್ತೆ ಜೋಕುಲ ಇತ್ತೆ ಆ ಟೈಮ್ ಇರೆಗ್ ಜೋಕ್ಲೆನ್ ಸಮಾಧಾನ ಮನ್ಪೊಡಿತ್ತುಂಡು, ಈರೆಗೀರ್ ಸಮಾಧಾನ ಮನ್ಪೊಡಿತ್ತುಂಡು ಆ ಒಂಜಿ ಸಂದರ್ಭಡು, ಆ ಪೂರ ಕಾಸು ಪೋಯಿನ ಸಂದರ್ಭಡು. ಸೊ ಇತ್ತೆ ಜೋಕ್ಲ ಮಲ್ಲ ಖುಷಿ ಉಂಡು, ಈರೆಗ್ಲ ಖುಷಿ ಉಂಡು. ಜೋಕುಲು ದಾದ ಪನ್ನೊಂದುಲ್ಲೆರ್ ಇತ್ತೆ ಒಂಜಿ ಭೂಮಿ ಪೂಜೆ ಒಂದುಂಡು, ಇಲ್ಲದ ಬಗ್ಗೆ ಅಕ್ಲ ಕನಸು ಎಂಚಿನ ಉಂಡು?
ಜೋ ಪಂಡ ದಾದ ಪಂಡ ಎನ್ನ ಮಗೆನ ಪಂಡೊಂದಿತ್ತೆ. ದಾಯಿ ಪಂಡ ಸಿಂಹ ಸಂಕ್ರಮಣ ಆಗಸ್ಟ್ ತಿಂಗಳು ಪದಿನೇಳು ತಾರೀಕು ಸಂಕ್ರಮಣ ಬತ್ತಿತ್ತುಂಡು.
ಹ್ಮ್.
ಸನ್ಯಾಸಿ ಕಟ್ಟದಲ್ಲ ದೈತಾನಿಂಚ ಪೋತು ಎಲ್ಲೆಲ್ಲ ಸ ದೇವನ ದೈವದ ಸೇವೆಂದು ದೈತಾನ ಆಯನ ತೀರ್ನ ಕಜ ದಾಲ ಇದ್ದಿನ ಕಜ ವಿಪಿನ ಸ್ವಾಮಿನ ದೈತಾನ ಸೇರೊಂದಿತ್ತೆ.
ಹ್ಮ್.
ಅಲ್ಪ ಒಂಜಿ ಎಲ್ಲಿಯ ದೀಪ ಕೊರ್ದಿತ್ತೇರು. ಪಂಡ ಸೇವೆ ಮಂತನಕ್ಲೆ ಮಾಂತೆಲ್ಲ ಸಹಾಯ ಮಂತನಕ್ಲೆ ಒಂಜಿ ಎಲ್ಲಿಯ ದೀಪ ತಿಕ್ಕುದಿನ. ಅವು ದಾಯ್ತ ಪಂಡ ಪ ಸಿಂಹ ಸಂಕ್ರಾಂತಿ ಪದ್ನಾಜಿ ತಾರೀಕಿನ ಬಯ್ಯಾಟ್ ಯಾನ ದೀಪ ಪತ್ತನ ದೀಪ ಕೈರ್ದು ಬೂರುಂಡು ಒಂಜಿ ವಿಷಯ. ಮನದಾನಿ ಹೊಸ ದೀಪ ದೀರ್ದು ಈ ದೀಪದ ನಮಗೆ ಜಾಗ ಮನೆ ಎಲ್ಲಿಯಾದ್ರೂ ಸಿಗ್ಲಿ ಅಮ್ಮ ಪಂಡುತ್ತ ದೀಪ ದೀರ್ದು ಒಂಜಿ ಕೈ ಮುಗಿತೆ. ಆ ಐನು ದಿನ ತಾನೆ ಎನ್ನ ಕಾಸು ಪೋಂಡು ದಾದನ ಗೋಚರ ಅದು.
ಪಂಡ ಐರ್ದ್ ಬೊಕ್ಕ SAIRAM FRIENDS ಸುದ್ದಿ ಒಂಜಿ ವರದಿ ಮಂತ್ SAIRAM FRIENDS ಅಕ್ಲು ಮಾಂತಲೆ ಸೇರ್ದು ಎಂಕ್ಲ ಇಟ್ಲ ಕಮ್ಮಿ ಇಜ್ಜಿ ಪಂಡುದು ಇಂಚಿನ ಆಂಡಲ ಎಂಕ್ಲ ಸಹಾಯ ಮನ್ಪ ಪಂಡುದು ಅಕ್ಲು ಮುಂದುವರಿಕೆ ಬತ್ತೆರ್.
ನೆಟ್ ಒಂಜಿನ ಪನೊಲಿ ಆಪುನ ಪೂರ ಎಡ್ಡೆಗ್ ಅಂತ ಕೆಲವು ಜನ ಪನ್ಪೆರ್, ಅಯ್ಯೋ ಎಂಕ್ ಬಂಗ ಬತ್ತುಂಡು, ಎಂಕ್ ಕಷ್ಟ ಬತ್ತುಂಡು ದಾದ, ಬಟ್ ಐತ ಪಿರ ಒಂಜಿ ಎಡ್ಡೆ ಉಂಡು ಪನ್ಪುನೆಕ್ ಈರ್ ಒಂಜಿ ಎಕ್ಸಾಂಪಲ್ ಪನೊಲಿಯಾ?
ದಯಪಂಡ ನೆಟ್ಟೆ ಏನ ಅಂಕ ಅನುಭವ ಆಂಡ್. ದಯಪಂಡ ಮಾಂತೆಲ್ಲ ಸ ಪಂಡೇರು ಸಮಾಧಾನ ಮಂತೇರು ಎಂಕ್. ದಯಪಂಡ ಈರ್ನ ಇಂದು ಸೋಲುಗತ್ತು ಪಂಡ ಈರ್ ಸೋತುದು ಗೇಲು ಬರ್ಪುನ ಒಂಜಿ ಮಾಂತೆಲ್ಲ ಪನೊಂದುಲ್ಲೆ ಅಂಚ ಬತ್ತು ನಾವು ಎಡ್ಡೆಗೆ ಪಂಡ ಗೆಲ್ತು ಸೋ ಗೆಲ್ತುದು ಸೋಲ್ಪೆರ ಬಲ್ಲಿಂದ ಒಂಜಿ ಪನ್ಪೆರ್ ಅವು ಅಂಚ ಆತು ಜೀರೆಗೆ ಈರೆಗೆ ಎಡ್ಡೆಗೆ ಆಯಿನ ಪಂಡುದು ಮಾಂತೆಲ್ಲ ಖುಷಿ ಕೊರಿಯೆರ್.
ಹ್ಮ್. ಓಕೆ, ಸೊ ಇನ್ನಿತ ಭೂಮಿ ಪೂಜೆ ಒಂದು ತೂವೊಂದುಲ್ಲರ್ ಇಂತ ದಿನಟ್ ಈರ್ಗ್ ಆಪುನ ಖುಷಿ ಎಂಚಿನ ಒಂಚೂರು ಸುದ್ದಿ ನ್ಯೂಸ್ ಶೇರ್ ಮನ್ಪೊಲಿ.
ಪಂಡ ಪಂಡ ಮಸ್ತ್ ಖುಷಿ ಎಂಕ್. ದಯ ಪಂಡ ಯಾನ್ ಈಡೆ ಮುಟ್ಟ ಯಾನ್ ಕನಟ್ಲ ಎನ್ನುತುಜ್ಜಿ ಪಂಡ ಈಡೆ ಇಲ್ಲೊಂಜಿ ಇಲ್ಲದ ಒಂಜಿ ಒಂಜಿ ಸೆನ್ಸ್ ಜಾಗೆ ಅನ್ಲ ಆವಡನೆ ಕನಟ್ ಎತ್ತು ನಾವು ಇನಿ ಎಂಕ್ ಈಡೇರ್ಸ್ತು ಇನ್ನು ತೋಜಿನ ಎಂಕ್ ನೀ ಆಂಡ ಆ ಪ್ರಯತ್ನ ಭೂಮಿ ಪೂಜೆ ಇನಿ ಆವತ್
ಸೊ ಏತ್ ಸೆನ್ಸ್ ಜಾಗದ ಕೊರಿಯರ್ ನಿಕ್ಲೆಗ್?
ಪಂಡ ಒಂಜಿ ಏತೊಂದು ಸರಿ ಗೊತ್ತಿಜ್ಜಿ ಒಂಜಿ ನಾಲ್ ಸೆನ್ಸ್ ಮೂಜಿ ಸೆನ್ಸ್ ನಾಲ್ ಸೆನ್ಸ್ ಪಂಡ್ ದಿತ್ತೆರ್ ಅದು ನನ್ನ ನೆಕ್ಸ್ಟ್ ಗೊತ್ತಾಪುಂಡು ಏತೊಂದು ಆಸೆ ಇತ್ತರ ನಾಲ್ ಸೆನ್ಸ್ ತಿಕ್ಕನ ಫಲ ತಿಕ್ಕಂಡು ಇನಿ ಎಂಕ್.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಈರ ಒಂಜಿ ಸೆನ್ಸ್ ಜಾಗದ ಆಸೆ ಇತ್ತು ನಾವು. ಓಕೆ ಓಕೆ ಅಂಚೆನೆ ಈಗ ನಮ್ ಜೊತೆ ಇಲ್ಲಿನ ಕುವೈಟ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಭಾರತಿ ಶೆಟ್ಟಿ ಅವರ ಜೊತೆ ಮಾತಾಡೋಣ. ಮೇಡಮ್, ಈಗ ನೀವು ಕೂಡ ಇದೇ ಭೂಮಿ ಪೂಜೆಯ ಜಾಗದಲ್ಲಿದ್ದೀರಾ. ಆ ವಸಂತಿ ಅವರ ಕತೆ ಕೂಡ ಗೊತ್ತು, ಸುದ್ದಿ ನ್ಯೂಸ್ ಕೂಡ ಇದ್ರ ಬಗ್ಗೆ ವರದಿ ಮಾಡಿತ್ತು, SAIRAM FRIENDS ಕೂಡ ಇದಕ್ಕೆ ಅತಿ ದೊಡ್ಡ ಅಮೂಲ್ಯವಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಿದೆ. ಸೊ ಎಲ್ಲದರ ಬಗ್ಗೆ ನೀವು ಏನು ಹೇಳ್ತೀರಾ ಮೇಡಮ್?
ಖಂಡಿತವಾಗ್ಲೂ ತುಂಬಾ ಕಷ್ಟದಲ್ಲಿದ್ರು. ಯಾವಾಗ ಸಿಕ್ಕಿದ್ರು ಕೂಡ ಅವರ ಕಷ್ಟವನ್ನು ಹೇಳ್ಕೊಳ್ತಾ ಇದ್ರು. ಮತ್ತೆ ಬ್ಯಾಂಕಿನಿಂದ ಅವರಿಗೆ ಆದ ಒಂದು ಸಮಸ್ಯೆಯಿಂದಾಗಿ ಅದನ್ನು ಕೇಳಿದಾಗ ನಮ್ಗೆ ತುಂಬಾ ದುಃಖ ಆಗಿತ್ತು. ಯಾಕಂದ್ರೆ ಎಲ್ಲ ಹಣವನ್ನು ಕಳ್ಕೊಂಡು ಅವರು ಜ್ಯೂಸ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಒಂದು ಏನು ಒಂದು ಇನ್ನೂರು ಮುನ್ನೂರು ಸಂಪಾದನೆ ಮಾಡ್ತಾರೆ, ಅದರಲ್ಲಿ ಒಂದು ಆ ದಿನಕ್ಕೂ ಯ- ತನ್ನ ಖರ್ಚನ್ನು ಕನಿಷ್ಠ ಮಾಡಿ ಅದರಲ್ಲಿ ಒಂದು ಉಳಿಕೆ ಮಾಡಿ ಇಟ್ಟ ಹಣವು ಕೂಡ ಅವರದ್ದು ಎಲ್ಲ ದೋ- ದೋಚಿ ಹೋಗಿತ್ತು. ಆನಂತರ ಅವರು ದಾರಿ ಕಾಣದೆ ಏನು ಮಾಡ್ಬೇಕಂತ ಗೊತ್ತಾಗಿರ್ಲಿಲ್ಲ. ಆದ್ರೆ ಈ ಯುವಕರು ಏನು ಸಾಯಿ ಫ್ರೆಂಡ್ಸ್ ನಲ್ಲಿ ಇದ್ದಾರೆ, ಅವರೊಂದು ಈ ಒಂದು ಪ್ರಯತ್ನದ ಫಲವೇ ಈ ಒಂದು ಅಮ್ಮನಿಗೆ ಇದೊಂದು ಖುಷಿಯ ದಿನ ಬಂದಿದೆ ಇವತ್ತು. ಸಣ್ಣದಾದ್ರೂ ಪರವಾಗಿಲ್ಲ, ಅವರಿಗೊಂದು ತನ್ನದೇ ಆದ ಒಂದು ಸ್ವಂತ ಒಂದು ಸೂರನ್ನ ಮಾಡಿಕೊಟ್ಟಿದ್ದಾರೆ. ಎಲ್ಲರೊಂದು ಬಾಡಿಗೆ ಮನೆಯಲ್ಲಿ ಇದ್ಕೊಂಡು ಕಷ್ಟಪಡ್ತಾ ಇದ್ರು. ಇಂತಹ ಒಂದು ಕೆಲಸ ಮಾಡಿದ SAIRAM FRIENDS ಅವರಿಗೆ ನಾನು ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ದೇವರು ಆ ಯುವಕರಿಗೆ ಇನ್ನಷ್ಟು ಶಕ್ತಿಯನ್ನ ಕೊಡ್ಲಿ. ಅವರು ಇನ್ನೂ ಆ, ಇಂತಹ ಒಂದು ಸಾಧನೆಯನ್ನು ಮಾಡಿದ ಯುವಕರು ಇನ್ನಷ್ಟು ಜೀವನದಲ್ಲಿ ಅವರು ಕೂಡ ಮುಂದೆ ಬರ್ಲಿ ಅಂತ ಹೇಳಿ ಆಶಿಸ್ತೇನೆ.
Okay, thank you. ಅವರ ಅಕೌಂಟ್ ಹಣ ಹೋದಾಗ ಮೊದಲ ಕರೆ ಹೋಗಿದ್ದೆ ಮೇಡಮ್ಗಂತೆ. ಮೇಡಮ್ ಏನಪ್ಪದಾರು?
ವಿಮಲ.
ವಿಮಲ. ಆಕ್ಚುಲಿ ಆವತ್ತು ಅವರು ಕರೆ ಮಾಡಿದ್ರು ನಿಮ್ಗೆ. ಕರೆ ಮಾಡಿದಾಗ ಅವರು ಅಳ್ತಾ ಇದ್ರು, ಆ, ಹಣ ಇಷ್ಟೆಲ್ಲ ಹೋಯ್ತು, ಹೀಗೆಲ್ಲ ಆಯ್ತು ಅಂತ. ಆಗ ಅವರು ಕಷ್ಟ ಹೇಳ್ಕೊಂಡ್ರು. ಇವತ್ತು ಅವ್ರ ಜೊತೆಗೆ ಬಂದಿದ್ದೀರಾ, ಇವತ್ತು ಭೂಮಿ ಪೂಜೆ ಆಗ್ತಾ ಇದೆ, ಎಲ್ಲದರ ಬಗ್ಗೆ ನೀವು ಸುದ್ದಿ ನ್ಯೂಸ್ ಏನ್ ಹೇಳ್ಬೇಕಂತಿದ್ದೀರಾ?
ನಾನು ಹೇಳುದಿಷ್ಟೇ, ದೇವರ ದಯ ಅಂತಲೇ ಹೇಳುದು ಅವರಿಗೆ. ನಾನು ಹೇಳ್ತಾ ಇದ್ದೆ, ವಸಂತ್ಯಕ್ಕ ಇರೆಗ್ ಈತ ಟೈಮ್ ಅನ್ನಾಗ ಇಲ್ಲ ಆಪುಂಡೆ ಆಪುಂಡು, ಇರ್ ಧೈರ್ಯ ಕೆಡೊಚ್ಚಿ ಒಂಜತ್ ಒಂಜಿನ ಇರ್ ಇಲ್ಲಿ ಇಲ್ಲಿ ಸೂರು ತಿಕ್ಕು ಅಂಡ ಸುಮಾರು ಸರ್ತಿ ಅನ್ನಡ ಪಂಚಾಯತಿಗೆ ಇಂದು ಕೊರಿಯ ಅಂಕುಲು ದಯ ಬಂದಾಗ ಓಲ್ಲ ತಿಕ್ಕಿಜಿ ಒಂದಾರ್ನ ಎಡ್ಡೆಗಂದು ಎನ್ನಿದು ಈ SAIRAM FRIENDS ತಕುಲು ಈತ ಒಂಜಿ ಹೋರಾಟುಡು ಮಂತೊಂದುಲ್ಲೆರ್. ಅಕ್ಲೆಗ್ ನಿಜವಾದ ಯಾನ್ ಖುಷಿ ಪಡ್ಪೆ. ದಯ ಬಣ್ಣಗ ಒಂಜಿ ಸಂಘಟನೆ ಜವನೀರ್ ಈ ತಾಯಿನ ಒಗ್ಗಟ್ಟುಡು ಉಲ್ಲೇರತಾ ಪನ್ಪುನ ಒಂಜಿ ಖುಷಿ. ಅಕುಲು ಸುದ್ದಿದಕುಲು ರೆಫರ್ ಮಲ್ತನೇನ ಅಕುಲು ನಾಡೊಂದು ಬತ್ತದ ಅರೇನ್ ನಾಡ್ದಿರ ಅರ್ನ ಇಲ್ಲಿ ಅಕ್ಲೆ ಗೊತ್ತಿಜ್ಜಾಂಡ್.
ಹ್ಮ್
ಅರೆ ಯಾನ ಅವೇ ಇಲ್ಲಿಡು ಒರಂಬ ವರ್ಷ ಇತ್ತೆ. ಇನಿ ಆ ಒರಂಬ ವರ್ಷ ಆದ್ ಯಾನ ಇಲ್ಲಿ ಕಟ್ಟಿಯೆ ಇತ್ತೆ ಆರೆಗ್ಲ ಒರಂಬ ವರ್ಷ ಅನ್ನಾಗ ದೇವೆರ್ ಒದಗದ್ ಕೊರ್ತೇರು. ಅವಂಜಿ ಇಂಕು ಖುಷಿ ದಾಯೆ ಗೊತ್ತಂದೆ ಯಾನೇ ಅರೆಗ್ ಇಲ್ಲಲ ಅಲ್ಪ ಪಂದ್ ಕೊರ್ತನ ಆ ಇಲ್ಲ ಅಲ್ಪ ಉಲ್ಲೆ ನಿಕುಲು ಇತ್ತೆ ಓಲಾಂಡ್ಲ ಬಾಡಿಗೆ ಇಲ್ಲಡ್ ಉಪ್ಪೊಡತೆ ಅಂಚ ಯಾನ್ ಪೋದನ ಆರ್ ಬತ್ತೇರ್ ಆ ಇಲ್ಲ.
ಆ, ಹ್ಮ್
ಇನಿ ಆರು ಖುಷಿಟುಲ್ಲೆರ್. ಇನಿ ಜೋಕುಲ್ನೊಟ್ಟಿಗೆ ಯಾರು ಖುಷಿಟುಲ್ಲೆರ್. ಮಗೆಲ ಮಲ್ಲ ಒಂದ್ ಬತ್ತೆ ಪಿ ಯು ಸಿ ಎಡು ಉಲ್ಲೆ ಇತ್ತೆ ಫಸ್ಟ್ ಪಿ ಯು ಸಿ ಆಯೆ.
ಹ್ಮ್
ನನ್ನ ದೇವೆರು ಎಡ್ಡೆ ಮಲ್ಪನಾಗ ದೇವೆರ್ ಎಡ್ಡೆ ಮಲ್ಪೇರು ಪನ್ಪುನ ಒಂಜಿ ಆಸೆಲ ಎಂಕಲ ಉಂಡು. ದಯಪನ್ನಾಗ ಈ ಒಂಜಿ ಕಾರ್ಯಕ್ರಮ ಯಾನ್ ಭಾಗ್ಯ ಆತೆ. ದಯಪನ್ನ ಯಾನ್ ಬರ್ಪುಜಿಂದೇ ಪಂಡೆ ಇಂಕೊಂಜಿ ಎಲ್ಲಿ ಅಂಗಡಿ ಉಂಡು ಐನ್ ಬುಡ್ದಾಂಡ್ಲ ಅರ್ನೊಟ್ಟಿಗೆ ಯಾನ್ ಬೈದೆ. ದಯಂಡ ಅರ್ನ ಖುಷಿಗೆ ಯಾನ್ಲ ಖುಷಿ ಕೊರೊಂದುಲ್ಲೆ.
ಓಕೆ.
ಧನ್ಯವಾದ.
ಏನ್ ಈಗ ಈ ವಸಂತಿ ಅನ್ಬೋದು ಇಷ್ಟೆಲ್ಲ ನಗು ಬಂತು, ಇಷ್ಟೆಲ್ಲ ನೆಮ್ಮದಿ ಬಂತು, ಇದಕ್ಕೆ ಮುಖ್ಯ ಕಾರಣ ಯಾರಂತ ಹೇಳಿದ್ರೆ ನಮ್ಮ ಶಕ್ತಿನಗರದ SAIRAM FRIENDS.
ವಿಮಲ.
ಇವರು ಇದೊಂದೇ ಅಲ್ಲ, ಅನೇಕ ವರ್ಷಗಳಿಂದ ಹಲವಾರು ಸಮಾಜಮುಖಿ ಕೆಲಸ ಮಾಡ್ಕೊ ಬರ್ತಾ ಇದ್ದಾರೆ. ಇದೀಗ ಇದಕ್ಕೊಂದು ಸಾಕ್ಷಿಯಾಗಿ ಈ ವಸಂತಿ ಅವರಿಗೆ ಒಂದು ಅಹ್, ಸೂರನ್ನು ಕಟ್ಟಿಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈ ಒಂದು ಭೂಮಿ ಪೂಜೆ ಕೂಡ ಅವರ ಕೂಡ ಉಪಸ್ಥಿತಿ ಇದೆ. ಇದೀಗ ನಮ್ ಜೊತೆ ಪ್ರದೀಪ್ ಶೆಟ್ಟಿ ಇದರ ಜೊತೆ ಮಾತಾಡೋಣ. ಸರ್, ಇದೀಗ ಭೂಮಿ ಪೂಜೆ ಆಗ್ತಾ ಇದೆ. ಈ ಹಿಂದೆ ಮೂರು ತಿಂಗಳ ಹಿಂದೆ ನಾವು ಸುದ್ದಿ ನ್ಯೂಸ್ ಪ್ರಸಾರ ಮಾಡಿದಾಗ ಅವರ ಮುಖದಲ್ಲಿ ಅಳು ಇತ್ತು. ಆಗ ಇದೀಗ ಅವ್ರ ಮುಖದಲ್ಲಿ ನಗು ಇದೆ, ನೆಮ್ಮದಿ ಇದೆ. ಇದಕ್ಕೆ ಕಾರಣ ನಿಮ್ಮ ಒಂದು ಶ್ರಮ. ಸೊ ಈ ಎಲ್ಲ ಆ, ಆ, ಕಾರ್ಯಕ್ರಮ ಆಗಿರ್ಬೋದು, ಎಲ್ಲ ಅಜಲು ಮಜಲು ಎಲ್ಲವನ್ನು ನೋಡಿದಾಗ ನಿಮ್ಗೆ ಹೇಳುವಂತ ಮಾತು
ಅಲ್ಲ ಅಂದ್ರೆ ಅವರು ಕಷ್ಟದಲ್ಲಿರುವಾಗ ನಾವು ಸಹಾಯ ಮಾಡುವಂಥದ್ದು ಮನುಷ್ಯರ ಒಂದು ಧರ್ಮ ಅಂತ ಹೇಳ್ತೇವೆ. ಅದೇ ರೀತಿ ಇದರಲ್ಲಿ ಈಗ ಜಾಗ ಕೊಟ್ಟವರು ಬೇರೆ ಇದ್ದಾರೆ. ಅವ್ರು ಮೊದಲು ಹೇಳಿದ್ದಾರೆ ನನಗೆ ನನ್ನ ಹೆಸರು ಬರಬಾರ್ದು ಇಲ್ಲಿ ಅಂತೇಳಿ.
ಹ್ಮ್
ಮೊದಲು ಹೇಳಿದ್ರು ನಿಮ್ಮ SAIRAM FRIENDS ಅವರು ಇಷ್ಟೆಲ್ಲ ಜನರಿಗೆ ಉಪಯೋಗ ಆಗ್ತಿದೆ, ನನ್ನೊಂದು ಸಣ್ಣ ಒಂದು ಕಿರು ಏನು ಕಾಣಿಕೆ ಇದೆ, ಅದನ್ನು ನೀವು ಉಪಯೋಗ ಮಾಡ್ಕೊಂಡು ಅವರಿಗೆ ಕೊಡ್ಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದಕ್ಕೆ ಆಯ್ತು, ನಾವು ಅವರ ನಂಬಿಕೆಯನ್ನು ಮೋಸ ಮಾಡುತ್ತೆ ಅದೇ ರೀತಿ ಈಗ ಕಾರ್ಯವನ್ನು ಮಾಡಿದ್ದೇವೆ. ನಾವು ಅವರಿಗೆ ಹೇಳಿದ್ದೇವೆ, ಮೀಡಿಯಾದಲ್ಲಿ ನಿಮ್ಮ ಇದೇ ಸುದ್ದಿಯಲ್ಲಿ ಹೇಳಿದ್ದೇವೆ, ನಮಗೊಂದು ಆರು ತಿಂಗಳು ಟೈಮ್ ಕೊಡಿ ಅಂತ ಹೇಳಿದ್ದಾರೆ. ಈಗ ಜನವರಿಯಲ್ಲಿ ನಾವು ಕೆಲಸ ಮಾಡಿ ಫೆಬ್ರವರಿ ಅಷ್ಟಿಗೆ ನಾವು ಅದನ್ನ ಕಾರ್ಯ ಇದು ಮನೆಯನ್ನ ಕಂಪ್ಲೀಟ್ ಮಾಡ್ತೇವೆ.
ಹ್ಮ್
ಅದೇ ರೀತಿ ಅವರಿಗೆ ಆಗಿರುವಂತ ಈ ಮೋಸ, ಅದು ಹಣ ಒಂದು ಆನ್ಲೈನ್ ಆಗಿತ್ತು.
ಆನ್ಲೈನ್ ದಂಧೆ ಮೂಲಕ. ಹ್ಮ್
ಆ ಟೈಮಲ್ಲಿ ನಮಗೆ ಅವರು ಪಂಚಾಯತಿ ಒಂದು ಎರಡು ಮೂರು ಸಲ ಬಂದಿದ್ರು ಅದಕ್ಕಿಂತ ಮುಂಚೆ, ಮನೆ ಇಲ್ಲ ಮನೆ ಇಲ್ಲ ಅಂತ ಹೇಳಿ.
ಹ್ಮ್
ನಾವು ಸಹ ಹೋಗ್ತಾ ಇದ್ವಿ. ನಮಗೆ ಜಾಗ ಯಾರು ಕೊಡೋರಿಲ್ಲ, ಇದ್ದವರು ಒಂದು ಒಂದ್ ಸೆನ್ಸ್ ಕೂಡ ಕೊಡುದಿಲ್ಲ.
ಹ್ಮ್
ಅಂತಲ್ಲಿ ಒಬ್ರು ದಾನಿಗಳಿಗೆ ಕೊಟ್ಟಿದ್ದಾರೆ. ಮತ್ತೆ ಅದಲ್ಲದೆ ನಮ್ಮ ಶಶಿರಾಜ್ ಶೆಟ್ಟಿ ಅವರಾಗಿರ್ಬೋದು ಅಥವಾ ರಾಜೇಶ್ ಶೆಟ್ಟಿ, ಅದು ಎಂ ಎಲ್ ಎ ಶಾಸಕರಾಗಿರ್ಬೋದು, ಶಶಿ ರೆಡ್ಡಿ ಬೋರ್ಡ್ ಅವರೆಲ್ಲ ಸೇರಿ ಈಗ ನಮಗೆ ಅವರು ನಮಗೆ ಒಂದು ಒಳ್ಳೆ ಏನು ಸಪೋರ್ಟ್ ಅನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆ ರೀತಿ ನಾವು ನಮ್ಮ ಹುಡುಗರೆಲ್ಲ ಸೇರಿ ಕೆಲಸ ಮಾಡಿ ಮತ್ತೆ ನಮ್ಮ ಸ್ವಲ್ಪ ಒಂದು ನೂರು ರೂಪಾಯಿ ಎಂಬ ಒಂದು ಹಣ ಇದೆ ನಮ್ಮ ಹತ್ರ, ಅಂದ್ರೆ ವಾರಕ್ಕೆ ಒಬ್ಬರಿಗೆ ನೂರು ರೂಪಾಯಿ ಅಂತ ಹೇಳಿ ಕಮಿಟಿಯಲ್ಲಿ ಮಾಡಿದ್ದೇವೆ, ಅದು ರೆಡಿಯಾಗಿದೆ.
ಹ್ಮ್ ಹ್ಮ್
ಮತ್ತೆ ಈಗ ಆ ನಾವು ಕೂಪನ್ ಮಾಡಿದ್ದೇವೆ, ನೂರು, ಐನೂರು, ಒಂದು ಸಾವಿರ ಅಂದ್ರೆ ಕೆಲವರು ನಮಗೆ ಫೋನ್ ಮಾಡಿ ಮೊನ್ನೆ ಅಂತ ಹೇಳ್ತಿದ್ದಾರೆ, ನಮ್ದು ಅಷ್ಟು ಹಣ ಇಲ್ಲ, ನಾವು ನೂರು ರೂಪಾಯಿ ಕೊಡ್ತೇವೆ, ಐನೂರು ಕೊಡ್ತೇವೆ ಅಂತ.
ಹ್ಮ್ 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 ಹ್ಮ್
ಅದಕ್ಕೆ ಹೇಳಿ ನಾವು ಅವರ ಕೈಯಲ್ಲಿ ತಗೊಳ್ಬೇಕಾದ್ರೆ ನಮಗೊಂದು ರಿಸಿಪ್ಟ್ ಆಗ್ಬೇಕಲ್ಲ, ಹಾಗೆ ಆಗೋದಿಲ್ಲ ನಮ್ಗೆ.
ರಿಸಿಪ್ಟ್ ಬೇಕು.
ಈಗ ನಮ್ಮ ರಿಜಿಸ್ಟರ್ ಆಗಿದೆ ಕಮಿಟಿ ಕೂಡ, ಅದಕ್ಕೋಸ್ಕರ ಆ ಕೂಪನ್ ಸಹ ಮಾಡಿದ್ದೇವೆ. ಯಾರಾದ್ರೂ ಕೊಡೋರಿದ್ರೆ ಆ ಕೂಪನ್ ಮುಖಾಂತರ ಕೊಟ್ಟು ನಮಗೆ ಸಹಕಾರ ಮಾಡ್ಬೋದು. ಮತ್ತೆ ವಸ್ತುಗಳು ಕೊಡುವಾಗೆ ತುಂಬಾ ಮಂದಿ ಹೇಳಿದ್ದಾರೆ, ಈಗ ಆ ಇದು ಏನು ಹೊಯ್ಗೆ ಕೊಡ್ತೇನೆ, ಮತ್ತೆ ಸಿಮೆಂಟು, ಮತ್ತೆ ಕೆಲವರು ಹಂಚಿದ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್
ಇನ್ನು ಕೆಲವರು ಫ್ರೀಯಾಗಿ ಈಗ ಮೇಸ್ತ್ರಿಗಳಿದ್ದಾರೆ ನಮ್ಮ ಇವರು ಶಶಿಧರ್ ನಾಯ್ಕ್ ಅಂತ ಹೇಳಿ ಕಡಂಬನವರು, ಮತ್ತೆ ರವಿ ಕುಲ್ಲಾಲ್ ಅಂತ ಹೇಳಿ ಅವರು ಕೂಡ ಶಕ್ತಿನಗರದವರು, ಇನ್ನೊಬ್ರು ಇವರು ನಮ್ಮ ಸೂರ್ಯಪ್ರಸಾದ್ ಆಚಾರ್ಯ ಅಂತ ಹೇಳಿ, ಮತ್ತೆ ವಿವೇಕ್ ಅಂತ ಹೇಳಿ ಒಬ್ರು ಇದ್ದಾರೆ, ನಮ್ಮ ಇವರು ಇಲ್ಲೇ ಇರೋರು, ಆ ಗುರುವಂಕೆ ವರಕರ್ ಅವರು ಇದ್ದಾರೆ.
ಹ್ಮ್
ಮತ್ತೆ ಇದು ಮಾರ್ಕಿಂಗ್ ಎಲ್ಲ ಕೇಶವಾಚಾರ್ಯ ಅಂತ ಹೇಳಿ ಅವರೆಲ್ಲ ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ನಮಗೆ ಸಹಕಾರ ಮಾಡಿದ್ದಾರೆ, ನನ್ನ ಒಬ್ಬನಿಂದಲ್ಲ, ಎಲ್ಲರ ಸಹಕಾರದಿಂದ ಈಗ ಅವರಿಗೆ ಒಂದು ಅವರ ಮುಖದಲ್ಲಿ ನಗು ಬರ್ಲಿಕ್ಕೆ ಎಲ್ಲರೂ ಕಾರಣ ಅಂತ ಹೇಳ್ಬೋದು.
ಇದು ಒಟ್ಟು ಎಷ್ಟು ಜಾಗ ಇದರಲ್ಲಿ ವಿಸ್ತೀರ್ಣ ಇದೆ?
ಎರಡು ಮುಕ್ಕಾಲು ಸೆನ್ಸ್ ಇದೆ.
ಎರಡು ಮುಕ್ಕಾಲು ಸೆನ್ಸ್ ಇದೆ. ಸೊ ಇದು ಮ- ಮೀನು ಮನೆ ಕಟ್ಟುವಂತಹ ಆ ಕಾರ್ಯಕ್ರಮ ಯಾವಾಗ ಶುರು ಆಗ್ಬೋದು? ಅದಕ್ಕೆ ಏನಾದ್ರು ಯಾರಿಂದಾದ್ರೂ ಸಹಾಯ ಸಿಕ್ಕಿದೆ ಹೇಗೆ ಅಂತ?
ಅಲ್ಲ, ಈಗಂದ್ರೆ ನಾವು ಭೂಮಿ ಪೂಜೆ ಮಾಡಿ ಕೂಪನ್ ರೆಡಿ ಮಾಡಿದ್ದೇವೆ. ಸಹಕಾರ ಶಶಿಧರ ಶೆಟ್ಟಿ ಮೊದ್ಲಿಗೆ ಮೊದಲಿಂದ ಕೇಳ್ತಿದ್ದಾರೆ, ಏನೆಲ್ಲ ಮಾಡಿದ್ದೀರಿ, ಯಾವ ರೀತಿ.
ಹಾ.
ಅವರು ಅವ್ರು ಹೇಳಿದ್ದಾರೆ ನಾಳೆನೇ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಈಗ ಮೇಸ್ತ್ರಿಗಳು ಬಂದಿದ್ದಾರೆ, ಅವ್ರಿಗೆ ಈಗ ಒಂದು ಎರಡು ಕಡೆ ವಹಿಸ್ಕೊಂಡಿದ್ದು ಇದೆ. ಆದ್ರೂ ನಾವು ಒಂದು ತಿಂಗಳೊಳಗೆ ಫಿನಿಶ್ ಮಾಡ್ತೇವೆ ಈಗ. ಅಂದ್ರೆ ಜನವರಿಯಲ್ಲಿ ಬಿಟ್ಟು ಫೆಬ್ರವರಿ ಅವರು ಮತ್ತೆ ಅವರು ಫ್ರೀ ಇರುವಾಗ ಅದೇ ಉದ್ಘಾಟನೆ ಕೂಡ ಅವ್ರ ಕೈಯಲ್ಲಿ ಮಾಡ್ಬೇಕು ಅಂತ ಒಂದು ಆಸೆ ಇದೆ, ಮತ್ತೆ ಶಾಸಕರ ಕೈಯಲ್ಲಿ ಮಾಡ್ಬೇಕು ಅಂತ ಇದೆ. ಅವ್ರು ಇರುವಾಗ ಫ್ರೀ ಇರುವಾಗ ಮಾಡಿ ರೆಡಿ ಮಾಡಿ ಕೊಡ್ತೇವೆ. ಸುದ್ದಿ ಬಿಡುಗಡೆ ವರದಿ ಮಾಡಿದ ನಂತರ ನಮಗೆ ಗೊತ್ತಾಗಿರೋದು. ಅದಕ್ಕೆ ಅವರಿಗೆ ಮೊದಲಿಗೆ ನಾವು ಒಂದು ಸಣ್ಣ ಒಂದು thanks ಅನ್ನು ಹೇಳ್ತೇವೆ. ಮತ್ತು ಇನ್ನು ಮುಂದೆ ಕೂಡ ಅಂಥದ್ದೇನೋ ಸಮಸ್ಯೆ ಇದ್ರೆ ನಾವು ಅವ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತೇವೆ.
ಇದೀಗ ನಮ್ ಜೊತೆ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾಗಿರುವಂತಹ ಶಶಿರಾಜ್ ಶೆಟ್ಟಿ ಇದ್ದಾರೆ. ಜೊತೆಗೆ ಅವರು ಕೂಡ ಈ SAIRAM FRIENDS ಅಲ್ಲಿ ಅನೇಕ ಸೇ- ಸಮಾಜ ಸೇವಾ ಕಾರ್ಯ ಕೂಡ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. ಇದೀಗ ನೀವು ಕೂಡ ಇದೇ ಜಾಗದಲ್ಲಿದ್ದೀರಾ, ಅಮರ್ಜಾಲಿನಲ್ಲಿ ಆಗ್ತಿರುವಂತಹ ಭೂಮಿ ಪೂಜೆಯ ಜಾಗದಲ್ಲಿದ್ದೀರಾ. ಈ ನಿಮ್ಗೂ ಕೂಡ ಗೊತ್ತು ಈ ವಸಂತಿ ಅವರ ಕತೆ ಏನು ಅಂತ. ಇದೀಗ ಅವರಿಗೆ ಒಂದು ಮನೆ ಕಟ್ಟಿಕೊಡುವಂತಹ ಎಲ್ಲ ಕೆಲಸ ಆಗ್ತಾ ಇದೆ, ಎಲ್ಲದರ ಬಗ್ಗೆ ನೀವು ಹೇಳುವಂತ ಮಾತು.
ಆ, ಪ್ರಪ್ರಥಮವಾಗಿ SAIRAM FRIENDS ವತಿಯಿಂದ ಮೊದಲನೇ ಮನೆ ಕಟ್ಟುವಂತ ಯೋಜನೆ ಇದು.
ಹ್ಮ್.
ಅದೊಂದು ಸಂತೋಷದ ವಿಷಯ ನಮಗೆ.
ಹ್ಮ್.
ಆ, ಈ ವಸಂತಿಯವರದ್ದು ಒಂದು ಮೊದಲು ನಮಗೆ ಸಮಸ್ಯೆ ಗೊತ್ತಾದಾಗ ಆ, ಮಾಧ್ಯಮದ ಮುಖಾಂತರ ಎಲ್ಲ ಬರ್ತಾ ಇತ್ತು. ಮತ್ತೆ ಗುರುವಾಯನಕೆರೆ ಪೇಟೆಯಲ್ಲಿ ತುಂಬ ಜನ ಹೇಳಿದ್ರು ತುಂಬ ಸಮಸ್ಯೆಯಲ್ಲಿದ್ದಾರೆ ಅಂಥವ್ರದ್ದೇ ಒಂದು ಈ ಥರ ಕೆನರಾ ಬ್ಯಾಂಕಲ್ಲಿ ಅವರ ಕೆನರಾ ಬ್ಯಾಂಕಿನ ಹೆಸರು ಹೇಳ್ಕೊಂಡು ಸ್ಕ್ಯಾಮ್ ಮಾಡಿ ಅವರ ದುಡ್ಡನ್ನೇನು ಆ, ಕಳ್ಕೊಂಡಿದ್ದಾರೆ ಅವರು.
ಹ್ಮ್.
ಅವರ ಮಗಳ ಅಕೌಂಟ್ನಿಂದ ಮಗನ ಅಕೌಂಟ್ನಿಂದ ಸಹ ಈ ಥರ ಅವರಿಗೆ ಮೋಸ ಆಗಿದೆ, ದುಡ್ಡು ಇದು ಮಾಡಿದ್ದಾರೆ ಅಂತೇಳಿ. ಆ ಸಂದರ್ಭದಲ್ಲಿ ಆ, ಎಲ್ಲ ಹುಡುಗರೆಲ್ಲ ಯೋಚನೆ ಮಾಡಿ ನಮ್ಮ ಕಡೆಯಿಂದ ಏನಾದರೂ ಒಂದು ಅವರಿಗೆ ಸಹಾಯ ಮಾಡಬೇಕು ಅಂತ ಹೇಳುವಾಗ ನಮ್ಮ ಯೋಚನೆ ಇತ್ತು ಒಂದು ಮನೆ ಕಟ್ಟಿಕೊಡುವಂಥ ವ್ಯವಸ್ಥೆಯನ್ನು ಈ ಸಲ ಮಾಡಬೇಕು ಅಂತ ಪ್ರಪ್ರಥಮ. ಹಾಗಾಗಿ ಅವರಿಗೆ ಆ ಮನೆ ಕಟ್ಟಿಕೊಡುವಂಥ ವ್ಯವಸ್ಥೆ ಆ, ಆಗಿದೆ. ಅದಕ್ಕೆ ಬೇಕಾದಂಥ ಜಾಗವನ್ನು ಒಬ್ರು ಕೊಟ್ಟಿದ್ದಾರೆ, ನಮ್ಮ ಆ, ಚಂದ್ರಣ್ಣ ಅಂತ ಹೇಳ್ಬಿಟ್ಟು ಗುರುವಾಯನಕೆರೆ ಅವರು. ಅವರ ಆ, ಸ- ವ್ಯವಸ್ಥೆಯಿಂದಾಗಿ ಈ ಜಾಗ ಸಿಕ್ಕಿದೆ. ಇನ್ನು ಅನೇಕ ದಾನಿಗಳ ಆ, ಶಶಿಧರ್ ಶೆಟ್ಟರ್ ಇರ್ಬೋದು, ಅಥವಾ ನಮ್ಮ ಶಾಸಕರು harishpoonja ಇರ್ಬೋದು, ಅಥವಾ ಬೇರೆ ಬೇರೆ ಉದ್ಯಮಿಗಳಿದ್ದಾರೆ ನಮ್ಮ ಇಲ್ಲಿ. ಎಲ್ಲರೂ ಒಂದೊಂದು ವಸ್ತು ರೂಪದಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡುವಂಥವ್ರು ಇದ್ದಾರೆ. ಎಲ್ಲರೂ ಸೇರಿ ಈ ಒಂದು ಚಂದದ ಮನೆ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಯೋಚನೆ ಮಾಡಿದ್ದೇವೆ.
ಶ್ರೀ ಕ್ಷೇತ್ರ ಅರಮಲೆ ಬೆಟ್ಟ ಇದರ ಆಡಳಿತ ಮುಖ್ಯಸ್ಥರಾಗಿರುವಂತಹ ಸುಕೇಶ್ ಕುಮಾರ್ ಜೈನ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ಇದೀಗ ಆ ವಸಂತಿ ಅವರ ಕತೆ ನೀವು ಕೂಡ ಸುದ್ದಿ ನ್ಯೂಸ್ನಿಂದ ನೋಡಿದ್ದೀರಿ.
ತುಂಬಾ ಕಷ್ಟಪಟ್ಟಿದ್ರು. ಇದೀಗ ಭೂಮಿ ಪೂಜೆ ಆಗ್ತಾ ಇದೆ. ಈ ಎಲ್ಲ ಒಂದು ಘಟನೆಗಳ ಬಗ್ಗೆ ಒಂದು ಮೆಲುಕು ಹಾಕುದಾಗ ಇವತ್ತಿನ ಅವರ ಖುಷಿಯ ಒಂದು ಕ- ಘಟನೆ ಬಗ್ಗೆ ಹೇಳೋದಾದ್ರೆ?
ಮೇಡಮ್, ನಾನು ಹೇಳುವುದು ಅಂತ ಹೇಳಿದ್ರೆ, ಇವತ್ತು SAIRAM FRIENDSನವರು ಒಂದು ವಸಂತಿಯವರಿಗೆ ಭೂಮಿ ಪೂಜೆಯನ್ನು ಹಾಕಿಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಅವರೊಂದು ಮೊಬೈಲ್ ಮೂಲಕ ಅವರು ತಮ್ಮ ಒಂದು ಹಣವನ್ನು ಕಳ್ಕೊಂಡ ಕಾರಣ, ಇದ್ದ ಹಣವನ್ನು ಕಳ್ಕೊಂಡ ಸಂದರ್ಭದಲ್ಲಿ ಅವರು ಒಂದು ಅವರಿಗೆ ನೆರವಾಗಿ ಬಂದದ್ದು ಅಂತ ಹೇಳಿದ್ರೆ SAIRAM FRIENDS ಅವರು. ಅವರು ಇವತ್ತು ಭೂಮಿ ಪೂಜೆಯನ್ನು, ಮನೆಯನ್ನು ಕಟ್ಟಿಕೊಡುವಂತಹ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ಸಂತೋಷದ ವಿಚಾರ. ಹಾಗೆ ಅವರು ಈ ಭೂಮಿ ಪೂಜೆ ಮಾತ್ರ ಅಲ್ಲ, ಇನ್ನು ಬೇರೆ ಬೇರೆ ಚಟುವಟಿಕೆಗಳನ್ನು ಕೂಡ ಹಮ್ಮಿಕೊಂಡು ಧಾರ್ಮಿಕ ಕ್ಷೇತ್ರದಲ್ಲಿರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಿರ್ಬೋದು, ಒಂದು ಉತ್ತಮ ಒಂದು ಕೆಲಸವನ್ನು ಮಾಡುವಂತಹ ಒಂದು ಸಂಸ್ಥೆಯಾಗಿದೆ. ಉತ್ತಮ ರೀತಿ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೇನೆ.
ಓಕೆ, ಇದರ ಫಸ್ಟ್ ಕೆಲಸ ಈ ಮನೆ ಕಟ್ಟಿಕೊಡುವಂತದ್ದು.
ಹೌದು.
ಈ SAIRAM FRIENDS first ಇದೀಗ ಮನೆ ಕಟ್ಟಿಕೊಡುವಂತದ್ದು.
ಹೌದು,
ಇನ್ನು ಮುಂದೆ ಕೂಡ ಇಂಥದ್ದೇ ಯಶಸ್ಸು ಅವ್ರಿಗೆ ಸಿಗ್ಲಿ ಅಂತ ಹಾರೈಸ್ತೀರಿ ಸರ್.
ಖಂಡಿತವಾಗ್ಲೂ ಇನ್ನು ಇನ್ನಷ್ಟು ಮನೆಯನ್ನು ಕಟ್ಟುವಂತ ಅವರಿಗೆ ಆ ದೇವರು ಶಕ್ತಿಯನ್ನ ತುಂಬಲಿ ಅಂತ ನಾನು ಹಾರೈಸ್ತೇನೆ ಮೇಡಮ್.
ಇದೀಗ ನೀವು ಕೂಡ ಇದೇ ಜಾಗದಲ್ಲಿದ್ದೀರಿ. ವಸಂತಿ ಅವರಿಗೆ ಒಂದು ಭೂಮಿ ಪೂಜೆ ಆಗ್ತಾ ಇದೆ SAIRAM FRIENDS ವತಿಯಿಂದ. ಇದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ಇವತ್ತಿನ ದಿನ ಅತ್ಯಂತ ಪುಣ್ಯಪ್ರದ ದಿನ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಏನು ಈ ದೇಶದ ಸಂತ ಸ್ವಾಮಿ ವಿವೇಕಾನಂದರು ಆರ್ತರ ಸೇವೆಯೇ ಭಗವಂತನ ಸೇವೆ ಎನ್ನುವಂಥ ಏನು ಉಕ್ತಿಯನ್ನು ನೀಡಿದ್ರ, ಆ ಉಕ್ತಿಗೆ ಪರಿಪೂರ್ಣ ಅರ್ಥ ನೀಡುವ ದೃಷ್ಟಿಯಲ್ಲಿ ಇವತ್ತು SAIRAM FRIENDSನವರು ಕೆಲಸ ಮಾಡೋದು ಮಾಡ್ತಾ ಇರೋದು ಅತ್ಯಂತ ಸ್ತುತ್ಯಾರ್ಹ ಕೆಲಸ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಬಹುಶಃ ಇವತ್ತು ಶ್ರೀಮತಿ ವಸಂತಿ ಅವರು ಕಳೆದ ಹಲವಾರು ವರ್ಷಗಳಿಂದ ಬಾಡಿಗೆ ಮನೆಯಲ್ಲಿ ವಾಸ ಮಾಡಿಕೊಂಡು ತನ್ನ ಎರಡು ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಕೊಂಡಿರುವ ಸಂದರ್ಭದಲ್ಲಿ ಅನೇಕ ವರ್ಷಗಳಿಂದ ನಾವು ಪಂಚಾಯತ್ ಸದಸ್ಯರು, ತಾಲೂಕ್ ಪಂಚಾಯತ್ ಸದಸ್ಯರು ಸಂದರ್ಭ ನಮ್ಮಲ್ಲಿ ಕೂಡ ವಿನಂತಿಯನ್ನು ಮಾಡಿಕೊಂಡಿದ್ರು ಒಂದು ಆಶ್ರಯ. ಆದರೆ ಸ್ಥಳದ ಅವಕಾಶಗಳ ಕೊರತೆ ಇರುವುದರಿಂದ ನಮಗೆ ಅವರಿಗೆ ಸ್ಥಳವನ್ನು ಕೊಡಲಿಕ್ಕೆ ಆಗಲಿಲ್ಲ, ಆಶ್ರಯ ಮನೆ ಕಟ್ಟಿಕೊಡ್ಲಿಕ್ಕೆ ಕೂಡ ಆಗಲಿಲ್ಲ. ಆದರೆ ತಾನು ಕಷ್ಟ ಕಷ್ಟಪಟ್ಟು ಜೀವನ ಮಾಡ್ತಿರೋ ಸಂದರ್ಭದಲ್ಲಿ ತಾನು ಕೂಡಿಟ್ಟ ಹಣದಲ್ಲಿ ಮನೆಯನ್ನು ಕಟ್ಟಬೇಕೆನ್ನುವಂಥ ಒಂದು ಕನಸನ್ನು ಕಂಡಂಥ ಶ್ರೀಮತಿ ವಸಂತಿ ಅವರು ತನ್ನನ್ನು ಉಳಿತಾಯ ಮಾಡಿದ ಹಣವನ್ನು ಬ್ಯಾಂಕಲ್ಲಿ ಇಟ್ಟ ಸಂದರ್ಭದಲ್ಲಿ ಬ್ಯಾಂಕ್ನಲ್ಲಿ ಇವತ್ತಿನ ತಾಂತ್ರಿಕ ಯುಗದಲ್ಲಿ ದುರುಪಯೋಗ ಸಂದರ್ಭದಲ್ಲಿ ಅತ್ಯಂತ ದಯನೀಯ ಸ್ಥಿತಿಗೆ, ಶೋಚನೀಯ ಸ್ಥಿತಿಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ SAIRAM FRIENDSನ ಸದಸ್ಯರುಗಳು, ವಿಶೇಷವಾಗಿ ಇದರ ಗೌರವಾಧ್ಯಕ್ಷರಾದಂಥ ಶಶಿರಾಜ್ ಶೆಟ್ಟಿ ಇರ್ಬೋದು, ಪ್ರದೀಪ್ ಇರ್ಬೋದು, ಮತ್ತು ಅವರಿಗೆ ಮಾರ್ಗದರ್ಶಕರಾಗಿರುವಂಥ ನಮ್ಮ ಶಶಿಧರ್ ಶೆಟ್ಟಿ ಅವರು ಇರ್ಬೋದು, ಇವರ ಸಲಹೆಯನ್ನು ಪಡ್ಕೊಂಡು ಅವರಿಗೊಂದು ಆಶ್ರಯವನ್ನು ನೀಡಬೇಕೆನ್ನುವಂಥ ವಿಷಯದಲ್ಲಿ ಯೋಚನೆ ಮಾಡಿದಾಗ ಒಬ್ಬರು ದಾನಿಯವರು ಜಾಗವನ್ನು ಕೊಡ್ತೇನೆ ಎನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಾಗ ಅದಕ್ಕೆ ಮನೆ ಕಟ್ಟಿಕೊಡುವಂಥ, ಆಶ್ರಯ ಮನೆ ಕಟ್ಟಿಕೊಡುವಂಥ ವ್ಯವಸ್ಥೆಯನ್ನು SAIRAM FRIENDSನವರು ಮಾಡಿರುವುದು ಅತ್ಯಂತ ಶ್ಲಾಘನೀಯ ಕೆಲಸ. ಬಹುಶಃ ಇವತ್ತಿನ ಆಧುನಿಕ ಯುಗದಲ್ಲಿ ಯುವಕರು ದಾರಿ ತಪ್ತಾ ಇದ್ದಾರೆ ಎನ್ನುವಂಥ ಒಂದು ಮಾತು ಸಾಮಾನ್ಯವಾಗಿದ್ದ ಸಂದರ್ಭದಲ್ಲಿ ಅದಕ್ಕೆ ವ್ಯತಿರಿಕ್ತವಾಗಿ ನಾವು ಸಮಾಜಕ್ಕೆ ಆದರ್ಶ ಎನ್ನುವಂಥ ದೃಷ್ಟಿಯಲ್ಲಿ SAIRAM FRIENDSನವರು ಕೆಲಸ ಮಾಡ್ತಿರೋದು ಅತ್ಯಂತ ಆ, ಶ್ಲಾಘನೀಯ ಕೆಲಸ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ವಿಶೇಷವಾಗಿ SAIRAM FRIENDSನವರು ಕಳೆದ ಹಲವಾರು ವರ್ಷಗಳಿಂದ ಅದು ಕ್ರೀಡಾ ಚಟುವಟಿಕೆ ಇರ್ಬೋದು, ಸಾಮಾಜಿಕ ಇರ್ಬೋದು, ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ ತಮ್ಮನ್ನು ತೊಡಗಿಸಿಕೊಂಡು ಕೊರೋನಾದಂಥ ಸಂದರ್ಭದಲ್ಲಿ ಕೂಡ ಆ, ಸಮಾಜ ಸೇವೆಯನ್ನು ಮಾಡೋದನ್ನು ನಾವು ಕಂಡಿದ್ದೇವೆ. ಆದರೆ ವಿಶೇಷವಾಗಿ ಇವತ್ತು ಆಶ್ರಯ ಒಂದು ಸಾಯಿರಾಮ್ ಆಶ್ರಯ ಮನೆಯನ್ನು ಕಟ್ಟುವುದರ ಮೂಲಕ ಶ್ರೀಮತಿ ವಸಂತಿ ಅವರಿಗೆ ಒಂದು ಬದುಕನ್ನು ಕಟ್ಟಿಕೊಡುವಂಥ ಮತ್ತು ಅದರೊಟ್ಟಿಗೆ ಅವರ ಎರಡು ಮಕ್ಕಳಿಗೆ ಅವರ ವಿದ್ಯಾಭ್ಯಾಸ ಇರುವುದು, ಮುಂದಿನ ದಿನಗಳಲ್ಲಿ ಹೊಸ ಬದುಕನ್ನು ಕಟ್ಟುವಂಥ ದೃಷ್ಟಿಯಲ್ಲಿ SAIRAM FRIENDSನವರು ಹೆಜ್ಜೆ ಇಟ್ಟಿದ್ದಾರೆ. ಬಹುಶಃ ಇದು ಇಡೀ ಸಮಾಜಕ್ಕೆ ಮಾದರಿಯಾಗುವಂಥ ಕೆಲಸ ಎನ್ನುವಂಥ ಭಾವನೆ ನನ್ನದು. ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಈ ಯೋಜನೆ ಕೇವಲ ಸಹಕಾರ ಮಾಡುವಂಥ ಯೋಜನೆ ಮಾತ್ರ ಆಗಿರದೆ ಜನಜಾಗೃತಿ ಮೂಡಿಸುವಂಥ ಕೆಲಸವನ್ನು ಕೂಡ ಆಗಬೇಕು. ಯಾಕಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿರುವಂಥ ಪಿಡುಗುಗಳಿರ್ಬೋದು, ಅನೇಕ ಆ, ನ- ವ್ಯತಿರಿಕ್ತವಾಗಿ ಸಮಾಜ ದ್ರೋಹಿ ಕೆಲಸಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಮೆಟ್ಟಿ ನಿಲ್ಲುವಂಥ ದೃಷ್ಟಿಯಲ್ಲಿ ಸಮಾಜವನ್ನು ಜಾಗೃತಿ ಮಾಡಿಸುವಂಥ ಕೆಲಸವನ್ನು ಕೂಡ SAIRAM FRIENDSನವರು ಮಾಡಬೇಕೆನ್ನುವಂಥ ವಿಶೇಷ ವಿನಂತಿಯನ್ನು ಮಾಡ್ತಾ, ಮುಂದಿನ ದಿನಗಳಲ್ಲಿ ಅವರು ಯಾವುದೆಲ್ಲ ಯೋಜನೆ ಮಾಡ್ತಾರೆ ಅದಕ್ಕೆ ಇಡೀ ಸಮಾಜ ಅವರೊಟ್ಟಿಗಿದ್ದು ಒಳ್ಳೆಯ ಕಾರ್ಯಕ್ಕೆ ಸಹಕಾರವನ್ನು ಮಾಡಬೇಕು. ಅವರ ಮುಂದಿನ ದಿನಗಳಲ್ಲಿ ಆ ಸಂಸ್ಥೆ ಅತ್ಯಂತ ಉನ್ನತ ಮಟ್ಟದಲ್ಲಿ ಬೆಳೆದು ಒಂದು ರ- ರಾಜ್ಯಕ್ಕೆ ಮಾದರಿಯಾಗುವಂಥ ಸಂಸ್ಥೆ ಆಗಲಿ ಅಂತ ನನ್ನ ಆಶಯ.
ಶಶಿಧರ್ ಶೆಟ್ಟಿ ಬರೋಡ ಇವ್ರ ಬಗ್ಗೆ ನಾವು ಹೇಳ್ಬೇಕಾಗಿಲ್ಲ, ಎಲ್ಲರಿಗೂ ಕೂಡ ಗೊತ್ತು.
ಬಲ್ಲೆ
ಇವರು ಕೂಡ ಅನೇಕ ಸಮಾಜ ಕಾರ್ಯ ಮಾಡಿದಂತವರು. ಇದೀಗ ಇವತ್ತಿನ ಭೂಮಿ ಪೂಜೆಗೆ ಅವರು ಕೂಡ ಬಂದಿದ್ದಾರೆ.
ಬಲ್ಲೆ ಬಲ್ಲೆ.
ಅವರ ಅಮೃತ ಹಸ್ತದಿಂದಲೇ ಕೂಡ ಭೂಮಿ ಪೂಜೆ ನಡೆಯಿತು. ಸರ್, ವಸಂತಿ ಅವರ ಕತೆ ನಮ್ಗೆ ಗೊತ್ತೇ ಇದೆ, ತುಂಬಾ ಕಷ್ಟಪಟ್ಟಂತವರು.
ಹೌದು,
ಅವರ ಅಕೌಂಟ್ ಎಲ್ಲಾ ದುಡ್ಡು ದೋಚ್ಕೊಂಡು ಹೋಯ್ತು. ಇದೀಗ SAIRAM FRIENDS ಆಗಿರ್ಬೋದು, ನಿಮ್ಮ ನಿಮ್ಮ ಒಂದು ಸಹಾಯದಿಂದ ಅವ್ರಿಗೊಂದು ಭೂಮಿ ಪೂಜೆ ಆಯ್ತು, ಮನೆ ಕಟ್ಟಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೀರಾ. ಇದ್ರೆಲ್ಲದರ ಬಗ್ಗೆ ನಿಮ್ಮ
ಹಾ ನಮಸ್ಕಾರ. ಇದು ಸ್ಥಳ ಸಾನ್ನಿಧ್ಯ ದೇವರಿಗೆ ವಂದಿಸುತ್ತಾ ಈಗ ತಾನೇ ಭೂದೇವಿಗೆ ಪೂಜೆಯಾಗಿ ಶಿಲಾನ್ಯಾಸ ಮಾಡಿದ್ದೇವೆ ನಾವೆಲ್ಲ ಸೇರಿಕೊಂಡು. ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ಸಾಯಿರಾಮ್ ಯುವಕರ ತಂಡ ಸೇರಿಕೊಂಡು ಆ ಆಶ್ರಯ ಕೊಡೋದು ಅಂತ ಹೇಳ್ತಾರೆ. ಆ, ನೀವು ಕೂಡ ಮುಂದಿನ ಕಾಲದಲ್ಲಿ ಹಿಂದಿನ ಕಾಲದಲ್ಲಿ ಕೇಳಿರ್ಬೋದು. ಅಂದ್ರೆ ಆಶ್ರಯ ಕೊಡೋದೇ ಬಹಳ ಒಂದು ಒಳ್ಳೆಯ ವಿಷಯ. ಅದರಲ್ಲಿ ಕೂಡ ವಸಂತಿಯವರಿಗೆ ಅವ್ರ ಕಷ್ಟ ಬಂದಾಗ SAIRAM FRIENDS ಅವ್ರು ನಾವಿದ್ದೇವೆ ನಿಮ್ಮ ಜೊತೆ ಹೇಳಿಕೊಂಡು ಇವತ್ತು ಅವರ ಮನೆ ಕಟ್ಟುವಂತ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಬಹಳ ಸಂತೋಷ ಆಗ್ತದೆ. ಯುವಕರು ಆ, ಈಗಿನ ಕಾಲದಲ್ಲಿ ಹೇಗೆ ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿಯ ಒಂದು ವ್ಯವಸ್ಥೆಯಲ್ಲಿ ತೊಡಗಿಕೊಂಡಿರ್ತಾರೆ. ಅದು ನಮ್ಮ SAIRAM FRIENDS Guruvayanakere ಇವರು ತಂಡ ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತದೆ ಸಾಮಾಜಿಕವಾಗಿ. ಅದರಲ್ಲಿ ಕೂಡ ಮನೆ ಕಟ್ಟಿ ಕೊಡುವಂತ ಕೆಲಸಕ್ಕೆ ಮೊದಲಿನಾಗ ಅವರು ಕೈ ಹಾಕಿದ್ದಾರೆ. ಆದಷ್ಟು ಬೇಗ ಈ ಅವರಿಗೆ ಮನೆ ಸಿಗುವಂತಾಗ್ಲಿ, ಆ, ದೇವರ ಅದಕ್ಕೆ ಆಶೀರ್ವಾದ ಇರ್ಲಿ. ನಾವೆಲ್ಲರೂ ಎಲ್ಲರೂ ಸೇರಿಕೊಂಡು ಅವರಿಗೆ ಈ ಮನೆ ಕಟ್ಟುವ ಆ, ಒಂದು ನಿರ್ಧಾರ ನಾವೆಲ್ಲ ಜೊತೆ ಆಗೋಣ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಇನ್ನೊಂದು ಸರ್, ಇದೀಗ ಆಗೋದೆಲ್ಲ ಒಳ್ಳೇದಕ್ಕೆ. ಈ ಅವ್ರು ಆವತ್ತವರು ಆ ಕಷ್ಟ ಆದ್ರೂ ಕೂಡ ಇವತ್ತವರಿಗೊಂದು ನೆಮ್ಮದಿ ಸಿಕ್ತು.
ಹೌದು ಹೌದು
ಅದರ ಮಧ್ಯೆ ಆವತ್ತವ್ರಿಗೊಂದು ಇನ್ಸಿಡೆಂಟ್ ಆಯ್ತಲ್ಲ ಸರ್, ಆ ಆನ್ಲೈನ್ ದಂಧೆ, ಇದ್ರ ಬಗ್ಗೆ ನೀವು ನಮ್ಮ ಸುದ್ದಿ ಮಾಧ್ಯಮ ಮೂಲಕ ಜನರಿಗೆ ಕೊಡುವಂತಹ ಆ ಎಚ್ಚರಿಕೆಯ ಮಾತು.
ಹೌದು ಹೌದು. ಆ, ಇಲ್ಲ, ಇದು ಆನ್ಲೈನ್ ಮೂಲಕ ಹೇಳಿದಾದ್ರೆ ಅದಕ್ಕೆ ತುಂಬಾ ಇಂಥ ಅವ್ಯವಹಾರಗಳೆಲ್ಲ ಆಗ್ತಾ ಇರ್ತವೆ. ಅದಕ್ಕೆ ಅದನ್ನು ಯಾರು ತಡೆಯುವುದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮರು ಮುಂದಿನ ದಿನಗಳು ಇಂಥ ವ್ಯವಸ್ಥೆಗಳು ಜಾಸ್ತಿ ಆಗುವ ಸಂದರ್ಭಗಳೇ ಇರ್ತದೆ. ಇದು ಒಂದು ಆನ್ಲೈನ್ನಲ್ಲಿ ಒಂದು ಹಣ ದೋಚುವಂತ ಒಂದು ವ್ಯವಸ್ಥೆ ಇದ್ರೆ, ಈಗಾಗಲೇ Belthangady ಒಂದು ಖಾತೆಗೆ ಹನ್ನೆರಡು ಕೋಟಿ ರೂಪಾಯಿ ಬಂದು, ಆ ಹನ್ನೆರಡು ಕೋಟಿ ಆ ಖಾತೆದಾರರಿಗೆ ಗೊತ್ತಿರಲಿಲ್ಲ. ತದನಂತರವಾಗಿ ಮೂರು ದಿವಸ ಅವರ ಖಾತೆಯಲ್ಲಿ ಹನ್ನೆರಡು ಕೋಟಿ ರೂಪಾಯಿ ಇದ್ದು, ಮೂರು ದಿವಸ ಅದು ಎಲ್ಲ ಹನ್ನೆರಡು ಕೋಟಿಯನ್ನು ಕೂಡ ವರ್ಗಾಯಿಸಿದಂಥ ಘಟನೆ Belthangady ನಡೀತಿದೆ. ತದನಂತರವಾಗಿ ಅವರನ್ನು ಬೆಂಗಳೂರು ಕ್ರೈಮ್ ಬ್ರಾಂಚ್ ಅವರು ಕರೆದು ಅವ್ರಿಗೆ ಏನು ಗೊತ್ತಿರಲಿಲ್ಲ, ಅದು ಇವತ್ತು ಕೂಡ ಅದರ ಪೀಡೆಯನ್ನು ಅನುಭವಿಸ್ತಾ ಇದ್ದಾರೆ. ಇಂಥ ವ್ಯವಸ್ಥೆಗಳಿಗೆ ಸರ್ಕಾರ ತಾಗಂತ ಕಡಿವಾಣವನ್ನು ಹಾಕ್ಬೇಕಂತ ನನ್ನೊಂದು ವಿನಂತಿ. ಮತ್ತೆ ಯುವಕರು ಇಂಥ ಎಲ್ಲ ಇ- ಇನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಕೂಡ ಈ ಆನ್ಲೈನ್ ನಲ್ಲಿ ಹಣವನ್ನ ದೋಚುವಂತ ಅಲ್ಲ ಅವರನ್ನು ಪೀಡಿಸುವಂತ ಕಾರ್ಯಕ್ರಮಗಳು ಆನ್ಲೈನ್ ನಲ್ಲಿ ನಡೀತಾ ಇರ್ತದೆ. ಉದಾಹರಣೆಗಾಗಿ ನಿಮ್ಗೆ ಗೊತ್ತಿರ್ಬೋದು, Belthangady ಒಂದು ಯುವಕ ಇದಕ್ಕೆ ಬಲಿಯಾಗಿದ್ದನ್ನು ನಾನು ಈ ತಂಡದಲ್ಲಿ ನೆನಪಿಸ್ಕೊಳ್ತೇನೆ. ಯಾಕಂತ ಹೇಳಿದ್ರೆ ಆನ್ಲೈನ್ ನಲ್ಲಿ ಒಂದು ಹುಡುಗಿಯರು ಬಂದು ತನ್ನ ತಮ್ಮ ಆ ಫೋಟೋವನ್ನು ತೋರಿಸಿ ಅದ ಕ್ಲಿಕ್ ಮಾಡಿ ನೀನು ಇದನ್ನು ಮಾಡದಿದ್ರೆ ನಾನು ಆನ್ಲೈನ್ಗೆ ಹಾಕ್ತೇನೆ ಅಂತ ಸಂದರ್ಭಗಳು ತುಂಬಾ ಆಗಿದೆ. ಇಂಥ ಯಾವುದೇ ಕರೆ ಬಂದರೂ ಕೂಡ ಯುವಕರು ಅದಕ್ಕೆ ತಲೆಗೊಡಿಸ್ಕೊಳ್ಬಾರ್ದು ಕೊಡ್ಕೊಳ್ಬಾರ್ದು. ಇದು ನಾರ್ಮಲ್ ಆಗಿ ಅರ್ಥ ಆಗಿರ್ತದೆ. ಅದಕ್ಕೆ ತನ್ನ ಆತ್ಮಹತ್ಯೆ ಆತ್ಮಹತ್ಯೆ ಮಾ- ಮಾಡಿಕೊಳ್ಳುವಂಥದ್ದು, ಇಲ್ಲ ನನ್ನ ಸಮಾಜದಲ್ಲಿ ನನಗೆ ವ್ಯಾಲ್ಯೂ ಸಿಗುದಿಲ್ಲ ಅಂತ ಹಾಕೊಳ್ಳೋದೆಲ್ಲ ಆಗಬಾರ್ದು. ನಾವೆಲ್ಲ ಯುವಕರು ಇಂಥದ್ದೆಲ್ಲ ಮುಂದಿನ ದಿನಗಳು ಜಾಸ್ತಿ ಆಗೋ ಸಂದರ್ಭಗಳು ಇರ್ತದೆ, ಅದಕ್ಕೆ ಹೆದರಬಾರ್ದು. ಆದ್ರೆ ಜಾಗೃತೆ ಆಗಿರ್ಬೇಕು. ನಾವು ಯಾವುದಲ್ಲಿ ಕೊಟ್ಟರು ಕೂಡ ನಮ್ಮ ಮೊಬೈಲ್ ನಂಬರು ಇಲ್ಲ ಪಾನ್ ಕಾರ್ಡ್ ಕೊಟ್ಟಾಗ, ಕ್ರೆಡಿಟ್ ಕಾರ್ಡ್ ಕೊಟ್ಟಾಗ ಎಲ್ಲ ನಮ್ಮ ನಂಬರನ್ನು ಕೇಳ್ತಾರೆ. ಅದು ಎಲ್ಲಿ ಬೇಕಾ ಅಲ್ಲಿ ಅದನ್ನು ಕೊಡಬೇಕು. ಆ ಇದರಲ್ಲಿ ಜಾಗೃತೆಯನ್ನು ಬಿಟ್ಟರೆ ಮತ್ತೆ ಇದರಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಹೋದ್ರು ಕೂಡ ಆ, ನಿಮ್ಗೆ ಪರಿಚಯದವರು ಕರೆ ಮಾಡಿದ್ರೆ, ಅಲ್ಲ ಬ್ಯಾಂಕಿನಿಂದ ಕರೆ ಬಂದ್ರೆ, ಯಾವುದು ಬ್ಯಾಂಕ್ ಇದ್ರೂ ಕೂಡ ನಿಮ್ಗೆ ಅಲ್ಲಿ ಪರಿಚಯದವರು ಇಬ್ಬ- ಇದ್ದೇ ಇರ್ತಾರೆ. ತದನಂತರವಾಗಿ ಮಾಡ್ಬೇಕಂತ ನನ್ನ ವಿನಂತಿ.
ಒಂದು ಕಡೆ ನಾವು ಹೆಮ್ಮೆಯಿಂದ ಹೇಳ್ತೀವಿ ಇದು ಸುದ್ದಿ ನ್ಯೂಸ್ನ ಫಲಶ್ರುತಿ, ಇನ್ನೊಂದು ಕಡೆ ಈ SAIRAM FRIENDS Shaktinagar Guruvayanakere ಈ ಒಂದು ಮನೆ ಕಟ್ಟಿಕೊಡ್ತಾ ಇದ್ದಾರೆ. ಸೊ ಎಲ್ಲದರ ಫಲಶ್ರುತಿಯಾಗಿ ಇದೀಗ ಈ ವಸಂತಿ ಅನ್ನೋರಿಗೆ ಸೂರು ಕಟ್ಟಿಕೊಡುವ ಕೆಲಸ ಆಗ್ತಾ ಇದೆ. ಇದೆಲ್ಲ ಕೂಡ ಇದಕ್ಕಿಂತ ದೊಡ್ಡ ಖುಷಿ ಬೇರೆ ಬೇಕಂತ ಹೇಳ್ತಾ ಕ್ಯಾಮ್ರಾಮನ್ ಆದಿತ್ಯ ಶೆಟ್ಟಿ ಬಳಂಜ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಅಮರ್ಜಾಲು.